ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಒಂದು ನಲವತ್ತೆಂಟು ನಲವತ್ತೊಂಬತ್ತು ವರ್ಷ ಯಕ್ಷಗಾನ ಜೀವನ ಕಲಾ ಜೀವನದಲ್ಲಿ ವೃತ್ತಿ ಕಲಾವಿದನಾಗಿ ನಾನು ಕಾಲ ಕಳೀತಾ ಇದ್ದೇನೆ. ಒಂದು ಕಾಲದಲ್ಲಿ ಯಕ್ಷಗಾನಕ್ಕೆ ಮುಸ್ಲಿಮ್ಸ್ ಬೇಡ ಎನ್ನುವ ಉದ್ದೇಶ ಪಟ್ಟು ನಮ್ಮವರೆಲ್ಲ ಗಲಾಟೆ ಮಾಡುವಾಗ ಅದನ್ನು ಖಂಡಿಸಿ ಯಾಕೆ ಬೇಡ, ಯಾಕೆ ಮುಸ್ಲಿಮ್ಸ್ ಪಾತ್ರ ಮಾಡಬಾರ್ದು ಅನ್ನೋದನ್ನು ಪ್ರಯತ್ನ ಪಟ್ಟಾದ್ರೂ ಮಾಡಬೇಕು ಅಂತ ಮುಂದಾಗಿ ಮುಂದಾಗಲಿಕ್ಕೆ ನಾನು ಮುಂದಾಗ್ತಾ ಇರುವಾಗ ನನಗೆಲ್ಲ ಸಾಕಾರ ಮೂರ್ತಿಗಳಾಗಿ ಸಹಕರಿಸಿದಂತಹ ಎಲ್ಲರೂ ಸೀತಾರಾಮ್ ಶೆಟ್ಟರಂತವರಿದ್ದಾರೆ. ನಮ್ಮ ಭಾಗವತರು ಅವರ ಪದ್ಯ ಹೇಗೆ ಅಂತ ಕೇಳಿದ್ರೆ, ನಾನು ಈ ಕೋಟಕ್ಕೂ ನಮ್ಮ ಕಾವಲಾಡಿಗೆ ಬಹಳ ಸಂಬಂಧ ಇತ್ತು. ಯಾಕಂದ್ರೆ ಕೋಟದ ಹೆಣ್ಣನ್ನು ಕಾವಲಾಡಿಗೆ ಬ್ರಾಹ್ಮಣರಲ್ಲಿ ತಂದಿದ್ರು, ಶಿವಾನಂದ ಅಂತ ಗೊತ್ತಿರ್ಬೋದು, ನೆನಪಿರ್ಬೋದು. ಅಲ್ಲಿ ಮಹಾಬಲೇಶ್ವರ ಭಟ್ರು ನಮಗೆ ಒಡೆಯರ ಮಗ, ನಮಗೆ ಅನ್ನ ಕೊಟ್ಟ ಆಶ್ರಯದಾತ ಅವ್ರ ತಂದೆ ಅಂತ ತಪ್ಪಾಗ್ಲಿಕ್ಕಿಲ್ಲ. ನನ್ನ ನಮ್ಮ ಮಗಳಿಗೆ ಸಮಾನದವರು. ಏನಾದರೂ ಕಾರ್ಯ ಆದರೆ ನಮ್ಮ ಅವ್ರ ಮನೆಗೆ ಹೋಗಲೇಬೇಕು. ಸಾಯುವ ಕಾಲದಲ್ಲಿ ಎರಡು ದಿವಸ ಇರುವಾಗ ಅವರ ಹೆಂಡತಿ ಗಿರಿಜಮ್ಮ ಹೇಳಿ ಕಳಿಸಿದ್ರು, ಬೀಬಿ ನೀನು ಮನೆ ಬರಬೇಕು, ಬಹಳ ಸೀರಿಯಸ್ ಅಯ್ಯ ಅಂತ ಹೇಳಿದಾಗ ನಮ್ಮ ಹೋಗಿ ಬಾಯಿಗೆ ನೀರು ಬಿಟ್ಟಾಗ ಒಂದು ಎರಡು ನಿಮಿಷದಲ್ಲೇ ಪ್ರಾಣ ಬಿಟ್ಟಿದ್ದಾರೆ. ಆಗ ಈ ಬ್ರಾಹ್ಮಣರು, ಸಾಹೇಬರು, ಶತ್ರು, ಪೂಜಾರಿ ಎನ್ನುವಂತಹ ಭೇದಗಳಿಲ್ಲದೆ ನನ್ನ ಅಮ್ಮನಿಗೆ ಸಾಯುವ ಒಂದು ತಿಂಗಳ ಮೊದಲು ಕರೆಸಿ ತಮ್ಮ ಭೂಮಿಯಲ್ಲಿ ನಿನಗೊಂದು ಎರಡು ಮೂರು ಮೂರು ಗುಡಿ ಗದ್ದೆಯನ್ನು ನಿನ್ನ ಹೆಸರಿಗೆ ಬರೀತೇನೆ, ನನ್ನ ಜಾಗ ನಿನ್ನ ಮನೆಯಲ್ಲಿ ಕೊಡ್ತೇನೆ. ಆದರೆ ಬ್ರಾಹ್ಮಣರಿಗೆ ದಾನ ಮಾಡುವುದು ಬಿಟ್ಟರೆ ದಾನ ಕೊಡಬಾರ್ದಂತುಂಟು ಶಾಸ್ತ್ರದಲ್ಲಿ. ನೀನು ಏನು ನಿನ್ನಲ್ಲಿದ್ದದನ್ನು ಕೊಡುವಂತ ಬ್ರಾಹ್ಮಣ ಕರೆಸಿ ಒಂದು ಸಣ್ಣ ಭೂಮಿಯನ್ನು ಒಂದು ಅಪರೇಸಿ ಕೊಟ್ಟು ಹೋದಂಥ ನಮ್ಮ ಒಡೆಯರು ಶಿವಾನಂದ ಅಡಿಗಂಟ ತಾಯಿ ತಂದೆ. ಆಗ ಆ ಬಾಂಧವ್ಯ, ಅಂಥ ಬಾಂಧವ್ಯದಲ್ಲಿ ಕಾವಲಾಡಿಯಲ್ಲಿ ಬೆಳೆದು ನಾನು ನನ್ನ ಅಪ್ಪನಿಗೆ ಯಕ್ಷಗಾನ ಏನು ಗೊತ್ತಿಲ್ಲ ಇತ್ತು. ಆದರೆ ನಮ್ಮ ಅಜ್ಜನಿಗೆ ಸ್ವಲ್ಪ ಯಕ್ಷಗಾನ ಇಂಟ್ರೆಸ್ಟ್ ನೋಡ್ತಿದ್ರು. ಅವರೊಟ್ಟಿಗೆ ಹೋಗಿ ನಾನು ಬಂದು ಹೀಗೆ ಯಕ್ಷಗಾನ ಮೇಲೆ ಒಂದು ಪ್ರೀತಿ ವಾತ್ಸಲ್ಯ ಬೆಳೆದು ಕಲೆ ಮೇಲೆ ಏನಾದರೂ ಕಲೆ ಕಲೆಗಾರನಾಗಬೇಕನ್ನುವಂಥ ಒಂದು ಆಸೆ ಹೊತ್ತ ನಾನು ಯಕ್ಷಗಾನ ಕಲಾವಿದ ಆಗಬೇಕಂತ ನಮ್ಮ ಕಣ್ಣೂರು ಸಂಘ ಮಲ್ಯರ ಮದ್ದಲೆಯಲ್ಲಿ ಗೋವಿಂದಲಾಲ್ರ ಮತ್ತು ಹೆಮ್ಮಾಡಿ ಆಚಾರ್ಯ ಪ್ರಭಾಕರ ಆಚಾರ್ಯರ ಭಾಗವತಿಗೆ ಆವಾಗ ಭಾಗವತರು ನಮ್ಮ ಇವರು ಮೋಹನದಾಸಯ್ಯರ ತಂದೆ ಗೋವಿಂದಲಾಲ್ ಅಂತ. ಆಗ ನಾನು ಕ್ಲಾಸಿಗೆ ಹೋಗುವಾಗ ನಮಗೆ ಇವತ್ತಿನ ಈ ಮಕ್ಕಳನ್ನು ಕಂಡಾಗ ಆ ನೆನಪಾಯಿತು ನನಗೆ, ಅಷ್ಟಾಗಿ ನನಗೆ ಬಂತು.
ಆಗ ಬಡತನ ಜೀವನ ಯಕ್ಷಗಾನಕ್ಕೆ ಬಹಳ ಕಷ್ಟ. ನಮ್ಮ ಈ ನಮ್ಮ ಇವರು ಕಲಾರಂಗ ಅಂತ ಇಲ್ಲ ಇತ್ತು. ಅದಕ್ಕೆ ನಮ್ಮ ತಲ್ಲೂರು ಸುಧಾಮ್ ಅಂತ ಅಧ್ಯಕ್ಷರು ಇಲ್ಲವಾಗಿತ್ತು, ಮುರಳೀಧರ್ ಅಂತ ಮಹಾತ್ಮರು ಇಲ್ಲ ಆಗಿತ್ತು. ನಾವು ತಟ್ಟಿ ಕಟ್ಟಿ ಮಾನಕಟ್ಟೆ ಮೇಳ ಒಂದು ಮೇಳ, ಮಂದರ್ತಿ ಒಂದು ಮೇಳ, ಒಂದು ಆಟಕ್ಕೂ ಕಷ್ಟ. ಆಗ ಮಂದರ್ತಿ ಮೇಳ ಐದು ಮೇಳಕ್ಕೀಗ ಹರಕೆ ಹೆಚ್ಚಾಗಿದೆ, ಒಂದು ಮೇಳಕ್ಕೂ ಕಷ್ಟ. ಆ ಕಾಲದಲ್ಲಿ ನಾವು ತಟ್ಟಿಯ ಬದಿಯಲ್ಲಿ ನಿಂತು ಬಣ್ಣ ಹಚ್ಚುವುದನ್ನು ಕಂಡು ನಾವು ಕಲಾವಿದ ಆದ ಅಂತ ಹೇಳುವ ಕಾಲ. ಆಗ ಯಕ್ಷಗಾನಕ್ಕೆ ಬನ್ನಿ ಅಂತ ಕರೆಯುವುದು ಇಲ್ಲ, ಯಕ್ಷಗಾನ ನೀನು ಕಲಾವಿದ ಹಾಗೆ ಅಂತ ಹೇಳುವುದು ಇಲ್ಲ ಆಗ ಅಂತ ಕಾಲ ಅದು. ನಾನು ಈಗ ಅರವತ್ತ ನಾಲ್ಕನೇ ವರ್ಷದಲ್ಲಿದ್ದೇನೆ. ಇವತ್ತು ಈ ಮಕ್ಕಳೆಲ್ಲ ಕೂತ್ಕೊಂಡು ಒಂದು ಹಾಲಲ್ಲಿ ಗುರುಗಳ ಮುಂದೆ ಯಕ್ಷಗಾನ ಕಲಿಯುವುದಕ್ಕಾಗಿ ಬಂದು ಕೂತಾಗ ನನ್ನ ಬಾಲ್ಯ ಜೀವನ ನೆನಪಾಯ್ತದೆ. ಆದರೆ ನಮ್ಮ ಅಧ್ಯಕ್ಷರಾದಂಥ ಶಿವರಾಮ್ ಶೆಟ್ಟಿ ಹೇಳಿದಾಗ ಮತ್ತು ನಮ್ಮ ಲಂಬೋದರ ಭಾಗವತ ಹೇಳಿದಾಗ ಯಕ್ಷಗಾನ ಕಲೆ ಶ್ರೀಮಂತ ಕಲೆ ಎನ್ನುವುದಕ್ಕೆ ನಾನಿವತ್ತು ಪಾತ್ರಧಾರಿಯಾಗಿಯೂ ಮತ್ತೆ ಆಟಗಳನ್ನು ನೋಡಿಯೂ ಮತ್ತೆ ದೊಡ್ಡ ದೊಡ್ಡ ಸಂಘಟನೆಯಲ್ಲಿ ನಾನು ಸೇರಿಯೂ ದೊಡ್ಡ ದೊಡ್ಡ ಸಭೆಯಲ್ಲಿ ಮಾತನಾಡಿದ್ದೇನೆ. ಇವತ್ತು ಈ ಯಕ್ಷಗಾನ ಕಲೆ ಎಷ್ಟು ಶ್ರೀಮಂತ ಕಲೆ ಎನ್ನುವುದು ನಿಮಗೆ ನಾನು ಪ್ರತ್ಯೇಕ ಹೇಳಬೇಕಾದಿಲ್ಲ, ನಮ್ಮನ್ನು ಹೇಳಿದ್ದಾರೆ. ಅಂತ ಕಲಾವಿದನ ಹಂತಕ್ಕೆ ನಾನು ನನ್ನ ಅಮ್ಮ ನನಗೆ ಹೆತ್ತದ್ದಕ್ಕೆ, ನಾನು ಕಾದಾರಿ ಭೂಮಿಯಲ್ಲಿ ಹುಟ್ಟಿ ಬೆಳೆದಕ್ಕೆ, ಮತ್ತು ಯಕ್ಷಗಾನ ಕಲಾವಿದನಾಗಿ ನಾನು ಬಣ್ಣ ಹಚ್ಚೋದಕ್ಕೆ ನನ್ನ ಜನ್ಮ ಸಾರ್ಥಕ ಆಯಿತು ಅಂತ ನಿಮ್ಮಲ್ಲಿ. ಯಾಕೆಂದರೆ ಒಂದು ಕಾಲದಲ್ಲಿ ಒಂದು ದಿವಸ ಡಾಕ್ಟರ್ ಕುಶಲ್ ಶೆಟ್ಟರ್ ಅಂತ ನಮ್ಮ ದೊಡ್ಡ ಡಾಕ್ಟ್ರು, ಗೌರ್ಮೆಂಟ್ ಡಾಕ್ಟರ್, ಅವರ ವೃದ್ಧಾಪ್ಯ ಜೀವನ ಕುಂದಾಪುರದಲ್ಲಿ ಮನೆ ಮಾಡಿದರು. ವಸಂತಿ ಮತ್ತೆ ಮಾಲಿನಿ ಅಂತ ಮಕ್ಕಳು ಬ್ಯಾಂಕಿನಲ್ಲಿ ಕೆಲಸ ಮಾಡುವವರು, ಮಗನು ಡಾಕ್ಟರ್ ಇಬ್ಬರು. ಅವರು ಗಾಡಿಯಲ್ಲಿ ಬರುವಾಗ ನಾನು ಬಸ್ಸಿಗೆ ಅಡ್ಡ ಮಾಡಲಿಕ್ಕೆ ನಿಂತಿದ್ದೇನೆ. ಆವಾಗ ಕಾರ್ ನಿಲ್ಲಿಸಿ ನನ್ನನ್ನು ಬಾ ಕೂತ್ಕೋ ಅಂತ ಹೇಳಿದರು. ಅವರು ಹೇಳಿದ ಉದಾಹರಣೆ ಕೊಡ್ತಾ ಇದ್ದೇನೆ ನಾನು. ಕೂತ್ಕೊಂಡು ಸ್ವಲ್ಪ ಒಂದು ಎರಡು ಮೂರು ಕಿಲೋಮೀಟರ್ ಮುಂದೆ ಹೋದ ಮೇಲೆ ನಿನಗೆ ನಾನು ಕಾರ್ ನಿಲ್ಲಿಸಿ ಕೂತಿದ್ದೇನೆ, ಅದು ನನ್ನ ಅಳಿಯ ಡ್ರೈವಿಂಗ್ ಮಾಡ್ತಾ ಇರೋದು, ನನ್ನ ಮಗಳು, ನಾವೆಲ್ಲ ಇದ್ದೇವೆ, ನಿನ್ನ ಕೂತ್ಲಿಕ್ಕೆ ಕಾರಣ ಏನು ಗೊತ್ತಾ ದೋಸ್ತು ಅಂತೇಳಿ. ಏನಂದರೆ ಕಾವನಾಡಿಯಲ್ಲಿ ಎಷ್ಟೋ ಮುಸ್ಲಿಮ್ಸು, ಎಷ್ಟೋ ಶೆಟ್ಟರು, ಎಷ್ಟೋ ಭಟ್ರು ಹುಟ್ಟಿದ್ದಾರೆ. ನಾನು ದಾಂಡೇಲಿಯಲ್ಲಿ ಒಂದು ಯಕ್ಷಗಾನ ಒಂದು ಡಾಕ್ಟರ್ ಕಾರ್ಯಕ್ರಮಕ್ಕೆ ಹೋದಾಗ ಕಾರ್ಯಕ್ರಮದ ಭಾಷಣ ಎಲ್ಲ ಮುಗಿದು ಸ್ವಲ್ಪ ಸಣ್ಣ ಪುಟ್ಟ ಎಲ್ಲ ಕಾರ್ಯಕ್ರಮ ಮುಗಿದ ಟಿಫಿನಿಗೆ ನಮ್ಮನ್ನು ಕಳಿಸಿದ್ರು. ಟಿಫಿನ್ ಮಾಡ್ತಾ ಇರುವಾಗ ಮುಂದೆ ಹೋಗ್ತಾ ಇರುವ ಸಂದರ್ಭದಲ್ಲಿ ಸಾಲಾಗಿ ನಾವು ನಿಂತಿದ್ದೇವೆ. ಒಬ್ಬರು ಪುಣ್ಯಾತ್ಮರು, ನೀವು ಎಲ್ಲಿ ಡಾಕ್ಟರ್ ಆಗಿ ಸೇವೆ ಸಲ್ಲಿಸಿದವರು, ರಿಟೈರ್ಡ್ ಆಗಿ ಎಷ್ಟು ವರ್ಷ ಆಯಿತು ಅಂತ ಕೇಳಿದ್ರು.
ಯಾವ ಊರು ಅಂತ ಕೇಳಿದಾಗ ನಾನು ಕಾವಲಾಡಿ ಅಂತ ಹೇಳಿದೆ. ಆವಾಗ ಕಾವಲಾಡಿ ಅನ್ನುವಾಗ ಕಾವಲಾಡಿ ಯಕ್ಷಗಾನ ಕಲಾವಿದ Mohammad Gous ರ ಮನೆ ಹತ್ರ ಅಂತ ಕೇಳಿದೆ. ನನಗೆ ಎಷ್ಟು ಸಂತೋಷ ಆಯ್ತಂದ್ರೆ, ನನ್ನ ಅಣ್ಣ ಬಿ ಡಿ ಆಫೀಸರ್, ನಾನು ಡಾಕ್ಟರ್ ವೃತ್ತಿಯಲ್ಲಿದ್ದವ, ತುಂಬ ತುಂಬ ಊರಿನಲ್ಲಿ ಡಾಕ್ಟರ್ ವೃತ್ತಿ ಮಾಡಿದವ. ಮಾಸ್ಟರ್ಗಳಿದ್ದಾರೆ, ಒಳ್ಳೊಳ್ಳೆ ಮಾಸ್ಟರ್ಗಳಿದ್ದಾರೆ ನಮ್ಮಲ್ಲಿ, ರಾಜ ಮಾಸ್ಟರ್ ಅಂತ, ಮಾಮ ಮಾಸ್ಟರ್ ಅಂತ ದೊಡ್ಡ ದೊಡ್ಡ ಮಾಸ್ಟರ್ಗಳು ನಮ್ಮ ಊರಲ್ಲಿ ಹುಟ್ಟಿದವರಿದ್ದಾರೆ. ಅವ್ರ ಮನೆ ಹತ್ರ ಅಂತ ಕೇಳಿಲ್ಲ, ಯಕ್ಷಗಾನ ಕಲಾವಿದ ಮಹಮ್ಮದ್ ಗೌಸರ ಮನೆ ಹತ್ರವ ಅಂತ ಕೇಳಿದ್ರು. ಅಂದ್ರೆ ಕಾವಲಾಡಿ ಊರಿಗೊಂದು ಹೆಸರು ತಂದ ಕಲಾಗಾರ ಅಂದ್ರೆ ಒಂದು ಯಕ್ಷಗಾನ ಕಲಾವಿದ ಏನು ಕಲೆಗೆ ಎಷ್ಟು ಶ್ರೀಮಂತಿಕೆ ಬಂದಿದೆ ಅನ್ನೋದಕ್ಕೆ ಇದಕ್ಕಿಂತ ಹೆಚ್ಚಿನ ಮಾತು ಮತ್ತೇನು ಹೇಳಬಲ್ಲ ಹೇಳಬೇಕು ಹೇಳಿ. ಅವರ ಮುಂದೆ ನಿಲ್ಲುವ ಯೋಗ್ಯತೆ ಇಲ್ಲದವನ. ಆದರೆ ಯಕ್ಷಗಾನ ಕಲೆಯಲ್ಲಿ ಒಂದು ಬಣ್ಣ ಹಚ್ಚಿ ನಾನು ನಮ್ಮಂಥ ಮೂರ್ತಿಯವರ ಕೈಯಿಂದ ಬಣ್ಣ ಹಚ್ಚಿ ಇವತ್ತು ಯಕ್ಷಗಾನ ರಂಗದಲ್ಲಿ ನಾನು ಒಬ್ಬ ಪಾತ್ರಧಾರಿ ಆದ್ರಿಂದ ಇವತ್ತು ನಿಮ್ಮ ಮುಂದೆ ನಿಂತು ಮಾತಾಡಲಿಕ್ಕೊಂದು ಶಕ್ತಿ ಎಂದು ಕೊಟ್ಟವ ಕೊಟ್ಟ ಕಲೆ ಅಂದ್ರೆ ಅದು ಏಕಾಗಿ ಕಲೆ ಅಂದರೆ ಅದು ಯಕ್ಷಗಾನ ಕಲೆ. ನಿನ್ನೆ ಸ್ವಾಮಿಗಳೇ ಮಠದಲ್ಲಿ ಹೇಳಿದರು, ನಮ್ಮ ತನು ಸುರಾಮ್ ಶೆಟ್ಟಿ ನಮ್ಮ ಅಧ್ಯಕ್ಷರಿದ್ದರಲ್ಲಿ, ಪ್ರಪಂಚದಲ್ಲಿ ಕರಾವಳಿಯಲ್ಲಿ ಎಲ್ಲ ಕಲೆಗಿಂತಲೂ ಮಿಗಿಲಾದ ಕಲೆ ಯಕ್ಷಗಾನ ಕಲೆ, ಅದಕ್ಕಿಂತ ಮೇಲಾದ ಕಲೆಯೇ ಮತ್ತೊಂದಿಲ್ಲ ಅನ್ನುವಾಗ ಒಂದು ಎರಡು ಎರಡೂವರೆ ಸಾವಿರ ಕಲಾವಿದರಿದ್ರು. ಆಗ ಎಲ್ಲರೂ ನಿಂತು ಓ ಅಂತ ಕೂಗಿ ಚಪ್ಪಾಳೆ ಬಾರಿಸಿದ್ರು. ಯಾಕಂದ್ರೆ ಆ ಕಲೆಯ ಮೇಲೆ ಎಷ್ಟು ಗೌರವ ಇದೆ ಏನು ಅಂತ ಸ್ವಾಮಿಗಳೇ ಮಾತನಾಡಿದರು ಅನ್ನುವಾಗ ಅದರ ಬೆಲೆಯನ್ನು ಕಟ್ಟುವುದಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಇವತ್ತು ಆಟ ಆಗ್ತದೆ, ನಾವು ನೋಡ್ತೇವೆ, ನಮ್ದು ಈಗ ಒಂದು ಅರವತ್ತೈವತ್ತು ಎಪ್ಪತ್ತರೊಳಗೆ ಹರಕೆ ಆಟ ಆಗ್ತದೆ. ಹರಕೆ ಆಟ ಮಾಡುವವರ ಜೊತೆಯಲ್ಲಿ ಅವರು ಕರೆಸಿದ್ದಕ್ಕಾಗಿ ಒಂದು ಊಟ ಮಾಡಿ ಆಟಕ್ಕೆ ಕೂತ್ಕೊಳ್ತಾರೆ. ಪ್ರಸಂಗ ಪೌರಾಣಿಕ ಕೆಲವರು ಇರ್ತಾರೆ, ಕೆಲವರು ಸಾಮಾಜಿಕ ಇರ್ತಾರೆ. ಆಟ ಮುಗಿತಾ ಮುಗಿತಾ ಇರುವ ಒಂದು ಎರಡು ಗಂಟೆ ಇರುವಾಗ ಕಡೆಗೆ ಆಟದ ಮನೆಯವರೇ ಒಂದು ನಾಲ್ಕು ಇರ್ತಾರೆ ಬಿಟ್ಟು ಮತ್ತೆ ಯಾರೂ ಇಲ್ಲ. ಅಂದರೆ ಪ್ರೇಕ್ಷಕರ ವರ್ಗ ಕಡಿಮೆ ಆಗಿದೆ. ಕಾರಣಗಳೆಲ್ಲ ಮತ್ತೆ ಮಾರುತ್ತ ಉಂಟು. ಯಕ್ಷಗಾನ ಕಲೆಗೆ ಬಡತನ ಬಂದಿದೆ ಅಂತ ಅರ್ಥ ಅಲ್ಲ. ಹಾಗೆ ಬರುವುದು ಅಂತಂದ್ರೆ ಒಂದೊಂದು ಮೇಳ ಇರುವುದು, ಐದು ಮೇಳ ಇರುತ್ತೆ, ಐದು ಮೇಳ ಇರುವುದು. ಕೆಲವರು ಯಕ್ಷಗಾನಕ್ಕೆ ಬಡತನ ಅನ್ನುವರು ಇದ್ದಾರೆ, ಮತ್ತು ಗೊತ್ತಿಲ್ಲ ಅವರಿಗೆ. ಈ ಕೆಲವರು ಗೊತ್ತಿಲ್ಲ ಅನ್ನೋರು ಎಷ್ಟೋ ಮಂದಿ ಇದ್ದಾರೆ, ಗೊತ್ತಿಲ್ಲ ಅನ್ನೋದು ಗೊತ್ತಿಲ್ಲದವರು ಇದ್ದಾರೆ ಕೆಲವರು. ಅದು ಹೌದೇ ಅಂತ ಅಂದ್ರೆ ಐದು ಮೇಳ ಬಂದತ್ತೆ ಆಗುದಿಲ್ಲ ಇತ್ತಲ್ಲ, ಮೂರು ಮೇಳ ಮಾಲಗತ್ತೆ ಆಗುದಿಲ್ಲ ಇತ್ತಲ್ಲ, ಒಂದು ಮೇಳಕ್ಕೂ ಕಷ್ಟ ಇದ್ದ ಮೇಳ ಅಲ್ವಾ? ಆ ಕಾಲದಲ್ಲಿ ನಾನೇ ನೋಡಿದ್ದೇನೆ, ಮಂದರ್ತಿ ಒಂದು ಮೇಳಕ್ಕೂ ಆಟ ಇಲ್ಲದೆ ತಲೆಹೊರೆಯಲ್ಲಿ ಹೊತ್ಕೊಂಡು ಮನೆ ಮನೆ ಇದು ಕಲೆಕ್ಷನ್ ಮಾಡಿ ಮೇಳ ಬರ್ತೀನಿ. ನಾನು ನೋಡಿದ್ದೀನಿ, ನಾನು ನೋಡಿ ನಾನು ಈಗ ಅದೇ ಐದು ಮೇಳ ಆಗಿದ್ದು ನೋಡಿದ್ದೇನೆ. ಅನ್ನುವಾಗ ಯಕ್ಷಗಾನ ಕಲೆಗೆ ಬಡತನ ಬರಲಿಲ್ಲ. ಈ ಟಿ ವಿಯೋ ಬೇರೆ ಮೊಬೈಲೋ ಇದೆ ಕಾರಣಗಳಿಂದಲೂ ಸ್ವಲ್ಪ ಯಕ್ಷಗಾನ ಪ್ರೇಕ್ಷಕ ಕಡಿಮೆ ಆಗಿದೆ. ಆದರೆ ಪ್ರಸಂಗಗಳು ಹೊಸ ಹೊಸ ರೀತಿಯಲ್ಲಿ ಒಳ್ಳೊಳ್ಳೆ ರೀತಿಯಲ್ಲಿ ಬರ್ತಾ ಇದೆ, ಒಳ್ಳೊಳ್ಳೆ ಕಲಾವಿದರು ಬಂದಿದ್ದಾರೆ. ಅದರಲ್ಲಿ ಶ್ರೀಮಂತರ ಮಕ್ಕಳು ಇದ್ದಾರೆ, ಡಾಕ್ಟರ್ ಮಕ್ಕಳು ಇದ್ದಾರೆ. ಈಗ ನೋಡುವಾಗ ಹೆಣ್ಮಕ್ಳು ಒಳ್ಳೊಳ್ಳೆ ವೃತ್ತಿಯಲ್ಲಿದ್ದಂಥವರ ಮಕ್ಕಳೇ ಯಕ್ಷಗಾನ ಕಲಾವಿದರಾಗಿದ್ದಾರೆ. ಈಗ ತೆಂಕಲಾಯಿ ಕಂಡ್ರೆ ಒಳ್ಳೊಳ್ಳೆ ವೃತ್ತಿಯಲ್ಲಿದ್ದವರೇ ಇದ್ದಾರೆ.
ಈ ವಿಡಿಯೋ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕೆಳಗಿನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಬೆಲ್ ಹೊಡೆಯುವುದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.